ಹುಡುಗಿ ಕಂಡಪಟ್ಟಿ ಕಚ್ಚದ್ರಿ, ಪೋರಿಗೆ ಪಾರ ಕೈ ಎಲ್ಲ ಕಿತ್ಕೊಂಡು ಹೋಗ್ಯದ್ರಿ.
ನಾವು ಹೆಲ್ತ್ ಆಫೀಸರಿಗೆ ಭೀ ಹೇಳಿದೆವು ಸರ್, ಎಲ್ಲ ವಾರ್ಡ್ಗಳಲ್ಲಿ ಹುಚ್ಚು ನಾಯಿಗಳು ಹಾಗೂ ನಾಯಿಗಳ ಹಾವಳಿ ಭಾಳ ಆಗ್ತಾ ಇದೆ.
KALBURGI ನಗರದಲ್ಲಿ ಮತ್ತೆ ಅಟ್ಟಹಾಸ ಮೆರೆದ ನಾಯಿ, ಶೀಘ್ರವಾಗಿ ಎಚ್ಚೆತ್ತುಕೊಳ್ಳಬೇಕಿದೆ ಸ್ಥಳೀಯ ಸಂಸ್ಥೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ MJ. ಇತ್ತೀಚಿನ ದಿನಗಳಲ್ಲಿ KALBURGI ಜಿಲ್ಲೆಯಾದ್ಯಂತ ಪದೇ ಪದೇ ನಾಯಿ ಕಚ್ಚುವ ಪ್ರಕರಣಗಳು ಮರುಕಳಿಸುತ್ತಿದ್ದು, ಮಕ್ಕಳೇ ನಾಯಿಗಳ ಟಾರ್ಗೆಟ್ ಆಗಿದೆ. ಇದಕ್ಕೆ ಕಾರಣ ಏನು, ಯಾರು ಹೊಣೆ? ನಿನ್ನೆ KALBURGI ನಗರದಲ್ಲಿ 4 ವರ್ಷದ ಪುಟ್ಟ ಬಾಲಕಿಗೆ ನಾಯಿಯೊಂದು ಕಚ್ಚಿ ಗಂಭೀರ ಗಾಯಗೊಳಿಸಿದೆ. ಕಾಪಾಡಲು ಹೋದ ಅಣ್ಣನನ್ನೂ ಸಹ ಕಚ್ಚಿ ಗಾಯಗೊಳಿಸಿದೆ. ಇನ್ನು ಈ ಮಕ್ಕಳನ್ನ ಜಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ದಾಖಲಿಸಲಾಗಿದೆ. ಇನ್ನು ಪೋಷಕರು ಹೇಳುವ ಪ್ರಕಾರ ಜಿಮ್ಸ್ ಆಸ್ಪತ್ರೆಯಲ್ಲಿ ತುರ್ತಾಗಿ ಚಿಕಿತ್ಸೆ ನೀಡುತ್ತಿಲ್ಲ ಎಂದು ಆರೋಪಿಸಲಾಗಿದೆ. ಇನ್ನು ಈ ನಾಯಿಗಳಿಗೆ ಬಡ ಮಕ್ಕಳೇ ಬಲಿಯಾಗುತ್ತಿದ್ದು, ಅವರನ್ನ ಸಂಕಷ್ಟಕ್ಕೆ ದೂಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಕೂಡಲೇ ಸಂಬಂಧಪಟ್ಟ ಇಲಾಖೆ ಮತ್ತು ಅಧಿಕಾರಿಗಳು, ಸ್ಥಳೀಯ ಸಂಸ್ಥೆಗಳು ಅಥವಾ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ನಾಯಿ ದಾಳಿಯನ್ನ ಸಂಪೂರ್ಣವಾಗಿ ತಡೆಗಟ್ಟಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ವರದಿ ಅಮ್ಜದ್ ಖಾನ್, KALBURGI. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಚೌರಿ ಕಾಲನಿ ಮಿಶ್ರಪೇಡ ಹಿಂದಿರ್ತೇವೆ ರೀ. ಬೆಳಗ್ಗೆ 9:30 10 ಗಂಟೆ ತನಕ ಬಂದೇವು ರೀ. ನಮಗೆ ಸಂಜೆ 6 ಆದ್ರೂ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ರೀ. ಇಂಜೆಕ್ಷನ್ ಮಾಡಂದ್ರು ಈಗ ಬರ್ತೀವಿ ಅವಾಗ ಬರ್ತೀವಿ ಅಂತ ಇನ್ನೂ ಬಂದೇ ಇಲ್ಲ ರೀ. ಈಗ ಮಾಡಿ ಹೋಗ್ಯಾರ 6:30ಗೆ ರೀ. ಕಚ್ಚದ್ರಿ. ಹ್ಞೂ ರೀ, 10ಕ್ಕೆ ಬಂದೀವಿ ರೀ ಇಲ್ಲಿ.
9 ಕಚ್ಚಿಗೆ ಇಲ್ಲಿಗೆ ಯಾವಾಗ ಬಂದಿದ್ರಿ ಅಮ್ಮ? 10ಕ್ಕೆ ಬಂದು 6-8 ಗಂಟೆ ಆಗಿದೆ, ಇಂಜೆಕ್ಷನ್ ಕೊಡಕ್ಕೆ ಇನ್ನೂ ಬಂದಿಲ್ಲ, ಇವಾಗ ಬಂದಿದೆ.
ಹಾಂ ರೀ, ಹಾಂ ರೀ. ಇನ್ನೂ 1 ಗಂಟೆನೂ ಆಗಿಲ್ಲ, ಊಟದ ಟೈಮ್ ಆಗ್ಯದ ಅಂಥೇಳಿ ಬಿಲ್ಲೇ ಹಾಕಿಲ್ಲ ರೀ ನಮಗೆ ಮಧ್ಯಾಹ್ನ. ಇನ್ನೂ ಒಂದು
ಕಾರ್ಪೊರೇಟರ್ ಸಹ ಬಂದ ಮೇಲೆ ಇದು ಎಲ್ಲ.
ಸರ್ ಬಂದಮೇಲೆ ನಮಗೆ ಇಂಜೆಕ್ಷನ್ ಎಲ್ಲ ಇದು ಮಾಡೋದು.
ಹೇಳಮ್ಮ, ಹೇಳಮ್ಮ.
2 ಗಂಟೆ ಕಚ್ಚದ್ರಿ.
ಹಾಂ.
ಹುಡುಗರು ದುಕಾನಕ್ಕೆ ಹೋಗ್ಯಾರ್ರಿ, ಕಚ್ಚದ್ರಿ. ಹೋಗಿ ಬರಾಗ ಹುಡುಗಿ ಕಂಡಪಟ್ಟಿ ಕಚ್ಚದ್ರಿ, ಪೋರಿಗೆ ಪಾರ ಕೈ ಎಲ್ಲ ಕಿತ್ಕೊಂಡು ಹೋಗ್ಯದ್ರಿ.
ಹಾಂ.
ನಾವು ಮಾಡುಳಾಗ ಬಂದೀವಿ, ನಮ್ಮ ನಾಯಿ ಬಿಟ್ಟಂದ್ರಿ, ಈಗ ಹೆಂಗೆ ಮಾಡಬೇಕು?
ಯಾವ್ದು ಊರಮ್ಮ ನಿಮ್ಮದು?
ನಮ್ಮ ಜೇವರ್ಗಿ ತಾಲೂಕು ಹೋತಿನ ಮಡಿ ಅದ ರೀ.
ಅಲ್ಲಿಂದ ಬಂದಿರಮ್ಮ ನೀವು?
ಹ್ಞೂ,
ಯಾವಾಗ ಆಯ್ತು ಆಗೈತಮ್ಮ ಘಟನೆ ಇದು?
2 ಗಂಟೆ ಆಗಿತ್ತು ರೀ.
2 ಗಂಟೆಗೆ ಆಗಿತ್ತು. ಎರಡು ಕೂಸು ನಿಮ್ದೇನಾ?
ಹ್ಞೂ, ಎರಡು ನಮ್ಮೂರೇ ರೀ.
ಏನು ಹೆಸರಮ್ಮ ಅವ್ರದ್ದು?
ಮನೋಜ ಖುಷಿ.
ಅವರಿಗೆ ನೀವೇ ತೊಗೊಂಬಂದ್ರಲ್ಲ ಆಸ್ಪತ್ರೆಗೆ?
ಹ್ಞೂ, ನಮ್ಮ ಬಾಸ್ ಮುತ್ಯರು ನಾವು ತೊಂಬಿದ್ವಿ.
ವಾರ್ಡ್ ನಂಬರ್ 7 ರೀ. ಶಿವಲಿಂಗಪ್ಪ ರೀ.
ಕೆಲಸ
1 ಗಂಟೆ ಆಗೈತೆ ನೋಡ್ರಿ.
ನೀವು ಯಾಕೆ ತೊಗೊಂಬಂದ್ರಿ ಸರ್ ಇಲ್ಲಿ ಆಸ್ಪತ್ರೆಗೆ?
ಹಾಂ, ನಾವು ಹೋಗಿಲ್ರಿ, ನಾವು ಬಂದಿಲ್ರಿ.
ನೀವು ಯಾಕೆ ತೊಗೊಂಬಂದ್ರಿ ಆಸ್ಪತ್ರೆಗೆ?
ಕೆಲ್ಸಕ್ಕೆ ಹೋಗಿವ್ರಿ, ಬಾಜು ಮನೆಯವ್ರು ತಂದಾರ ರೀ. ಆಡ್ಲಕ್ಕೆ ಹೋಗ್ಯಾರ ರೀ.
ಆಳಕ್ಕೆ ಹೋಗ್ಯಾರ.
ಹ್ಞೂ, ಇಲ್ರಿ, ಕೆಲ್ಸಕ್ಕೆ ಹೋಗ್ಯಾವ್ರಿ.
KALBURGI ಜಿಲ್ಲೆಯ ನಗರದಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಇವತ್ತು ಸುಮಾರು ನಾವು ಜಿಮ್ಸ್ ಹಾಸ್ಪಿಟಲ್ನಲ್ಲಿ ಬಂದು ವಿಸಿಟ್ ಮಾಡಿದಾಗ ಇಲ್ಲಿ ಸುಮಾರು ಹುಡುಗರಿಗೆ ಬೇರೆ ಬೇರೆ ವಾರ್ಡ್ಗಳಿಂದ ಅಡ್ಮಿಟ್ ಮಾಡ್ತಾ ಇದೆ. ನಾವು ಜಿಮ್ಸ್ ಹಾಸ್ಪಿಟಲ್ ಬರಬೇಕಂದ್ರೆ ಒಂದು ಕಾರಣ ಇದೆ. ಇವತ್ತು ನಮ್ಮ ಸ್ಥಳೀಯ ವಾರ್ಡಿನ ಪ್ರಮುಖರಾಗಿರುವ ವಿಜಯಕುಮಾರ್ ಅಣ್ಣವ್ರು ಫೋನ್ ಹಚ್ಚಿದ್ರು. ಅಣ್ಣವ್ರಿಗೆ ಹಿಂಗಿಂಗ ಮೂರು ಮಕ್ಕಳಿಗೆ ಒಂದೇ ನಾಯಿ ಕಚ್ಚದಂತ. ಇಲ್ಲಿ ಬಂದು ನೋಡಿದಾಗ ಆ ಸಣ್ಣ ಮಗು ಒಂದು 4 ವರ್ಷದ ಮಗಳು ಅದಾಳ, ಒಂದು 12 ವರ್ಷದ ಮಗ ಇದ್ದಾನೆ, ಇನ್ನೊಬ್ಬಾಕಿ 8 ವರ್ಷದ ಹುಡುಗಿಳ. ಅವ್ರು ಇವತ್ತು ಆ 4 ವರ್ಷದ ಹುಡುಗಿಗೆ ಏನು ಮೊದಲನೇ ನಾಯಿ ಅಟ್ಯಾಕ್ ಮಾಡಿತ್ತು, ಅದಕ್ಕೆ ಉಳಿಸ್ಲಾಕ ಅವ್ರ ಅಣ್ಣ ಹೋದಾಗ ಅದಕ್ಕೆ ಬಿ ಆ ನಾಯಿ ಅಟ್ಯಾಕ್ ಮಾಡಿದ್ದಾರೆ. ಸುಮಾರು ಸಲ ನಾವು ಕಾರ್ಪೊರೇಷನ್ ಕಮಿಷನರ್, ಹೆಲ್ತ್ ಆಫೀಸರ್ ಎಲ್ಲರಿಗೆ ಮನವಿ ಮನವಿ ಕೊಟ್ಟು ಸಾಕಾಗ್ಯದ. ನಾವು ಹಿಂಗೆ ಸುಮ್ ಕೂತರೆ ಬರೋ ದಿವಸಗಳಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಹುಡುಗರು ಜೀವ ಹೋಗ್ತವಂತ ನಾ ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಬಯಸ್ತೀನಿ. ಇದೇ ರೀತಿ ಇವತ್ತು ಸುಮಾರು ಸಲ ನಾವು ಹೆಲ್ತ್ ಆಫೀಸರಿಗೆ ಭೀ ಹೇಳಿದೆವು, ಸರ್ ಎಲ್ಲ ವಾರ್ಡ್ಗಳಲ್ಲಿ ಹುಚ್ಚು ನಾಯಿಗಳು ಹಾಗೂ ನಾಯಿಗಳ ಹಾವಳಿ ಬಹಳ ಆಗ್ತಾ ಇದೆ, ತಾವು ಆಕ್ಷನ್ ತೋರಿ ಅಂತ ಸುಮಾರು ಸಲ ಹೇಳಿದೆವು. ಆದರೆ ನಮ್ಮ ಕಮಿಷನರ್ ಸಾಹೇಬರು ಏನು ಗಮನಕ್ಕೆ ಇಲ್ದಂಗೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಈ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಬಯಸ್ತೀನಿ, ಕಲಬುರಗಿ ಉತ್ತರ ಶಾಸಕರು ಹಾಗೂ ದಕ್ಷಿಣ ಶಾಸಕರು, ಜಿಲ್ಲಾ ಉಸ್ತುವಾರಿಗೆ ತಾವು ಸಲ ರಿಪ್ರೆಸೆಂಟೇಟಿವ್ ಇದ್ದೀರಿ ಈ ಜಿಲ್ಲೆಯ, ತಾವು ಸಲ ತಾವು ಕಾರ್ಪೊರೇಷನ್ ಕಡೆ ಗಮನ ಕೊಟ್ಟು ಸಣ್ಣ ಪಾರ್ಗಳ ಜೀವ ಉಳಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
ಸರ್, ಈಗ ಹುಡುಗರ ಕಂಡೀಷನ್ ಹೇಗಿದೆ ಸರ್?
ಈಗ ನಾವು ಇಲ್ಲಿ ಬಂದು ಕೇಳಿದಾಗ, ಸರ್ ಇವ್ರದ್ದು ಕ್ರಿಟಿಕಲ್ ಕಂಡೀಷನ್ ಇದೆ, ನಾವು 24 ಅವರ್ಸ್ ಅಬ್ಸರ್ವ್ನಾಗ ಇಡ್ಬೇಕಂತ ಇಲ್ಲಿ ಜಿಮ್ಸ್ ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ.
ಇವಾಗ ಎಷ್ಟು ಪೇಷಂಟ್ ಇದೆ ಸರ್ ಒಳಗಡೆ ನಾಯಿ ಕಚ್ಚಿದ್ದು?
ಈಗ ನಾವು ಬಂದು ನೋಡಿದಾಗ ನಾವು ವಾರ್ಡಿಂದ 3 ಜನ ಅರ, ಮತ್ತು ಜೇವರ್ಗಿ ಕಾಲೋನಿ ವಾರ್ಡ್ ನಂಬರ್ 51, 55 ದವ್ರು ಭೀ ಇಲ್ಲಿ ಅಡ್ಮಿಟ್ ಆಗ್ಯಾರ.
ಈಗ ನಿಮ್ಮ ಪೇಷಂಟ್ ಏನಿದೆ ಸರ್, ಅವ್ರದ್ದು ಹೆಸರು ಸರ್, ಎಷ್ಟು ವಯಸ್ಸು ಅವ್ರದ್ದು?
ಒಂದು ಖುಷಿ ಅಂತ, ಇನ್ನೊಬ್ಬ ಹೆಸರು ಮನೋಜ್ ಅಂತ ಅಣ್ಣ ತಮ್ಮ. ಆ ಖುಷಿ ಅನ್ನೋನಿಗ 4 ವರ್ಷದ ಖುಷಿ ಮಗಳ, ಅವನಿಗೆ ನಾಯಿ ಅಟ್ಯಾಕ್ ಮಾಡಿದಾಗ ಅವ್ರ ಅಣ್ಣ ಹೊಡ್ಕೋತ ಅಲ್ಲಿ ಉಳಿಸ್ಲಾ ಹೋದಾಗ ಆ ನಾಯಿ ಅವರ ಹುಡುಗಿ ಅಣ್ಣ ಮನೋಜ ಹೇಳೋನಿಗೆ ಭೀ ಕಚ್ಚದ.
ಮುಂದೆ ನಿಮ್ಮ ಡಿಮ್ಯಾಂಡ್ ಏನಿದೆ ಸರ್?
ಮುಂದೆ ಇವರು ಮಾಡ್ತೇನೆ ಅವರು, ಇವ್ರಿಗೆ ಫಸ್ಟ್ ಕಂಪನ್ಸೇಷನ್ ಸಿಗಬೇಕು. ಕಂಪನ್ಸೇಷನ್ ಕೊಟ್ಟ ನಂತರ ಇವರು ಎಲ್ಲವೇ ಕಂಪನ್ಸೇಷನ್ ಕೇಳ್ತಾರೆ ಅಂದಾಗ ಜೀವ ಜೊತೆಯಲ್ಲಿ ಆಗ್ಬಾರ್ದು ಅಂತ ನನ್ನ ವಿನಂತಿ.